ಎಂಟು ವರ್ಷಗಳಿಂದ ಜನರ ಸಿಟ್ಟನ್ನ ನಿರ್ಲಕ್ಷ್ಯ ಮಾಡಿದಂಥ ಮೋದಿ ಸರ್ಕಾರ ಈಗ ಇದ್ದಕ್ಕಿದ್ದ ಹಾಗೆ ಚುನಾವಣೆಗೂ ಮೊದಲು ಜಿಎಸ್‌ಟಿ ದರಗಳನ್ನ ಯಾಕೆ ಕಡಿಮೆ ಮಾಡಿದೆ? ಜಿಎಸ್‌ಟಿ ಕುರಿತು ರಾಹುಲ್ ಗಾಂಧಿ ಅವರು ಪದೇ ಪದೇ ಕೇಳಿದಂತಹ ಪ್ರಶ್ನೆಗಳು ಆಧಾರರಹಿತವಾಗಿದ್ರೆ ಈಗ ಅವ್ರು ಹೇಳಿದ್ದನ್ನೇ ಅನುಸರಿಸುವಂತಹ ಸ್ಥಿತಿ ಮೋದಿ ಸರ್ಕಾರಕ್ಕೆ ಯಾಕೆ ಬಂತು? ಈ ಎಂಟು ವರ್ಷಗಳಲ್ಲಿ ಹೆಚ್ಚಿನ ಜಿಎಸ್‌ಟಿ ಸ್ಲ್ಯಾಬ್ಗಳು ಸಣ್ಣ ವ್ಯಾಪಾರಸ್ಥರು ಮತ್ತೆ ಕಾರ್ಮಿಕರಿಗೆ ಉಂಟು ಮಾಡಿರುವಂತಹ ಹಾನಿ ಎಷ್ಟು ದೊಡ್ಡದು? ಜಿಎಸ್‌ಟಿ ನಿಜವಾಗಿಯೂ ಸಾಮಾನ್ಯ ಜನರಿಗೆ ತೆರಿಗೆಗಳನ್ನ ಸರಳವಾಗಿಸುತ್ತಾ ಅಥವಾ ಅಗ್ರ ಒಂದು ಪರ್ಸೆಂಟ್ ಜನರ ಸಂಪತ್ತನ್ನ ಹೆಚ್ಚಿಸುವಂತ ನೀತಿನ? ಮಧ್ಯಮ ವರ್ಗದ ಮೇಲೆ ದುಪ್ಪಟ್ಟು ತೆರಿಗೆನ ವಿಧಿಸೋದಕ್ಕೆ ಜಿಎಸ್‌ಟಿ ಒಂದು ಸಾಧನ ಆಗಿದೆಯಾ? ಇಷ್ಟು ವರ್ಷ ಇದ್ದಂತಹ ಜಿಎಸ್‌ಟಿ ದರಗಳೇ ಎಲ್ಲಾ ರೀತಿಯಿಂದಾನೂ ಸರಿ ಇವೆ, ಅದನ್ನ ಪ್ರಶ್ನೆ ಮಾಡಿದವರೇ ಸರಿ ಇಲ್ಲ ಅಂತ ಹೇಳ್ತಾ ಇದ್ದವರು ಈಗ ಯಾಕೆ ಅವುಗಳನ್ನ ಕೈ ಬಿಡ್ತಾ ಇದ್ದಾರೆ? ಮೋದಿ ಸರ್ಕಾರ ಯಾವಾಗ ಯಾವ ನಿರ್ಧಾರವನ್ನ ಬಲವಾಗಿ ಸಮರ್ಥಿಸಿಕೊಳ್ಳುತ್ತೆ ಮತ್ತೆ ಯಾವಾಗ ಅದೇ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಳುತ್ತೆ ಅಂತ ಹೇಳೋದೇ ಕಷ್ಟವಾಗಿರುವಾಗ ಜಿಎಸ್‌ಟಿ ವಿಷಯದಲ್ಲಿ ಆ ಸರ್ಕಾರ ಸಂಪೂರ್ಣ ಉಲ್ಟಾ ಹೊಡೆದಿದೆ. ಆ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಎಂಟು ವರ್ಷಗಳಲ್ಲಿ ಮೊದಲ ಬಾರಿಗೆ ಮೋದಿ ಸರ್ಕಾರ ಜಿ ಎಸ್ ಟಿಯಿಂದ ಜನರನ್ನ ಲೂಟಿ ಮಾಡ್ತಾ ಇದ್ದದನ್ನ ಕೊನೆಗೂ ಒಪ್ಕೊಂಡಾಗಾಯ್ತು. ಇಷ್ಟು ಕಾಲ ವಸೂಲಿಗೆ ನಿಂತ ಹಾಗೆ ಸುಲಿಗೆ ಮಾಡಿದ ಬಳಿಕ ಈಗ ಮೋದಿ ಸರ್ಕಾರ ದರ ಕಡಿಮೆ ಮಾಡಿರೋದನ್ನ ಪರಿಹಾರ ಅಂತ ಅಂದುಕೊಳ್ಳಿ ಹಬ್ಬವನ್ನ ಆಚರಿಸಿ ಅಂತ ಹೇಳ್ತಾ ಇದೆ. ಜನರ ಜೇಬುಗಳು ಈಗಾಗಲೇ ಖಾಲಿ ಆಗಿರುವಾಗ, ಅವ್ರು ದಿವಾಳಿ ಆಗ್ತಾ ಇರುವಾಗ ಇದನ್ನ ದೀಪಾವಳಿ ಉಡುಗೊರೆ ಅಂತ ಹೇಳ್ತಾ ಇದೆ. ಜಿಎಸ್‌ಟಿ ವಿಷಯದಲ್ಲಿನ ತನ್ನ ತಪ್ಪು ನಿರ್ಧಾರವನ್ನ ಮೋದಿ ಸರ್ಕಾರ ಬಹುಮತದ ಬಲ ಮತ್ತೆ ದುರಹಂಕಾರದಿಂದ ಸಮರ್ಥಿಸಿಕೊಳ್ತಾನೆ ಬಂತು. ದೇಶದ ಜನರು ಅದಕ್ಕೆ ತಮ್ಮ ಜೇಬಿನಿಂದ ದೊಡ್ಡ ಬೆಲೆಯನ್ನ ತೆತ್ತರು. ಹಳೆಯ ಜಿಎಸ್‌ಟಿ ಸ್ಲ್ಯಾಬ್ ಅನ್ನ ಅರುಣ್ ಜೇಟ್ಲಿಯಿಂದ ನಿರ್ಮಲಾ ಸೀತಾರಾಮನ್ ವರೆಗೆ ಎಲ್ಲರೂ ಕೂಡ ಬಲವಾಗಿ ಸಮರ್ಥಿಸಿಕೊಂಡ್ರು. ಆದ್ರೆ ಅವರ ಒಂದು ತಪ್ಪು ನಿರ್ಧಾರದಿಂದಾಗಿ ಭಾರತದ ಜನರು ಬಡವರಾಗ್ತಾನೆ ಇದ್ರು. ಆದ್ರೆ ಈಗ ಮೋದಿ ಸರ್ಕಾರ ದರ ಇಳಿಸಿರೋದನ್ನ ಪರಿಹಾರ ಅಂತ ಕರೆಯೋ ಮೂಲಕ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದೆ. ಆದ್ರೆ ಈಗ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಇಂಥ ಪರಿಹಾರ ಒದಗಿಸೋದಕ್ಕೆ ಸರ್ಕಾರ ಯಾಕೆ ಸುದೀರ್ಘ ಎಂಟು ವರ್ಷಗಳನ್ನ ತೆಗೆದುಕೊಳ್ತು? ಈ ಎಂಟು ವರ್ಷಗಳಲ್ಲಿ ರಾಹುಲ್ ಗಾಂಧಿ ಅವರಿಂದ ಹಿಡಿದು ಸಾಮಾನ್ಯ ಅಂಗಡಿಯವರವರೆಗೆ ಎಲ್ಲರೂ ಕೂಡ ಜಿಎಸ್‌ಟಿ ಹೇಗೆ ಪರಿಸ್ಥಿತಿಯನ್ನ ಹಾಳು ಮಾಡಿದೆ ಅಂತ ಹೇಳ್ತಾ ಇದ್ರು. ಈ ತೆರಿಗೆ ಯಾವ ಮಟ್ಟದಲ್ಲಿ ಜನರನ್ನ ಬಡವರನ್ನಾಗಿ ಮಾಡಿದೆ ಅಂತ ಜನರಿಗೆ ಲೆಕ್ಕ ಹಾಕೋದಿಕ್ ಸಾಧ್ಯವಾಗ್ತಾ ಇಲ್ಲ. ಜಿಎಸ್‌ಟಿಯ ತಪ್ಪು ಸ್ಲ್ಯಾಬ್ ಬಗ್ಗೆ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಮಾತಾಡಿದ್ದಾರೆ. ಸೆಪ್ಟೆಂಬರ್ ನಾಲ್ಕರ ಬೆಳಿಗ್ಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅನ್ನುವಂಥ ಒಂದು ಹ್ಯಾಶ್ ಟ್ಯಾಗ್ ಟ್ವಿಟರ್ನಲ್ಲಿ ಟಾಪ್ ತ್ರೀ ಟ್ರೆಂಡ್ಗಳಲ್ಲಿತ್ತು. ಸುಮಾರು ಎಂಟು ವರ್ಷಗಳಿಂದ ರಾಹುಲ್ ಗಾಂಧಿ ಅವರು ಜಿಎಸ್‌ಟಿಯನ್ನ ಸರಳೀಕರಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಜಿಎಸ್‌ಟಿ ಕೌನ್ಸಿಲ್ ಸಭೆಗಳು ಪ್ರಾರಂಭ ಆದಾಗ ರಾಹುಲ್ ಗಾಂಧಿ ಅವರು ಜಿಎಸ್‌ಟಿ ಹದಿನೆಂಟು ಪರ್ಸೆಂಟ್ಗಿಂತ ಹೆಚ್ಚಿರಬಾರದು ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರು ತಮ್ಮ ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ಹದಿನಾರರ ಟ್ವೀಟ್ನಲ್ಲಿ ಎರಡ್ ಸಾವಿರದ ಐದರಿಂದ ಕಾಂಗ್ರೆಸ್ ಕೈಗಾರಿಕೆ ಮತ್ತೆ ವ್ಯಾಪಾರ ಪರವಾದ ಮತ್ತೆ ಸಾಮಾನ್ಯ ಜನರಿಗೆ ಹಾನಿ ಮಾಡದ ಜಿ ಎಸ್ ಟಿಯನ್ನ ಬಯಸ್ತಾ ಇದೆ ಅಂತ ಬರೆದಿದ್ರು. ಇನ್ನು ಪರೋಕ್ಷ ಜಿ ಎಸ್ ಟಿ ಬಡವರು ಮತ್ತೆ ಶ್ರೀಮಂತರ ಮೇಲೆ ಸಮಾನವಾಗಿ ಪರಿಣಾಮ ಬೀರುತ್ತೆ. ಬಡವರು ಅದರ ಅತಿಯಾದ ಹೊರೆಯನ್ನು ಹೊರುವಂತಹ ಸ್ಥಿತಿ ಬರದ ಹಾಗೆ ದರವನ್ನ ಹದಿನೆಂಟು ಪರ್ಸೆಂಟ್ ಅಥವಾ ಅದಕ್ಕಿಂತ ಕಡಿಮೆ ಇರಿಸಬೇಕು ಅಂತ ಅವರು ಒತ್ತಾಯ ಮಾಡಿದ್ರು. ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹದಿನೇಳರಂದೇ ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿಯನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೆಸರಿಸಿದ್ರು. ಕಾಂಗ್ರೆಸ್ಸಿನ ಜಿ ಎಸ್ ಟಿ ನಿಜವಾದ ಸರಳ ತೆರಿಗೆ ಮತ್ತೆ Modi G S T Gabbar Singh tax ಅಂತ ಅವ್ರು ಬರೆದಿದ್ರು. ಈಗ ಸೆಪ್ಟೆಂಬರ್ ನಾಲ್ಕರಂದು ರಾಹುಲ್ ಗಾಂಧಿ ಅವರ ಹಳೆಯ ಹೇಳಿಕೆ ಟ್ವಿಟರ್ನಲ್ಲಿ ವೈರಲ್ ಆಗಿದೆ. ಜಿ ಎಸ್ ಟಿ ನಿರ್ಧಾರದಲ್ಲಿ ತೆಗೆದುಕೊಂಡಂತಹ ಆತುರ ಮತ್ತೆ ಅದರ ಹೆಚ್ಚಿನ ದರವನ್ನ ಅವ್ರು ಖಂಡಿಸ್ತಾ ಇದ್ರು. ಆದ್ರೆ ರಾಹುಲ್ ಗಾಂಧಿ ಅವರನ್ನ ಯಾವುದ್ರ ಬಗ್ಗೆ ಬಿಜೆಪಿ I T cell ಮತ್ತೆ ಇಲ್ಲಿನ ಮಡಿಲ ಮೀಡಿಯಾಗಳು ಗೇಲಿ ಮಾಡಿದ್ವೋ ಅದೇ ವಿಷಯದಲ್ಲಿ ಈಗ ಬಹಳ ತಡವಾಗಿ ನಿರ್ಧಾರವನ್ನ ತೆಗೆದುಕೊಂಡಿರುವಂತಹ ಮೋದಿ ಸರ್ಕಾರ ಅದನ್ನ ಪರಿಹಾರ ಅಂತ ಈಗ ಹೇಳ್ತಾ ಇದೆ. ರಾಹುಲ್ ಗಾಂಧಿ ಅವರ ಅನೇಕ ಹೇಳಿಕೆಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ನೋಡಬಹುದು. ಮೋದಿ ಸರ್ಕಾರ ಜಿ ಎಸ್ ಟಿ ಹೆಚ್ಚಿನ ದರಗಳ ಮೂಲಕ ದೇಶದ ಬೆನ್ನೆಲುಬನ್ನ ಮುರಿದಿದೆ ಅಂತ ಅವರು ಸಂಸತ್ತಿನಲ್ಲಿ ಹಾಗೆ ಮಾಧ್ಯಮಗಳ ಮುಂದೆ ಸಾರ್ವಜನಿಕ ರ್ಯಾಲಿಗಳಲ್ಲಿ ಹೇಳಿದ್ದಾರೆ.
गब्बर सिंह टैक्स। मनमोहन सिंह जी ने कहा, चिदम्बरम जी ने उनसे कहा, इसको आप बिना पायलट प्रोजेक्ट मत लागू कीजिए, देश का नुकसान हो जाएगा। जो हमने बनाया है, पूरे देश ने प्यार से, खून पसीने से अर्थव्यवस्था खड़ी की है, नष्ट हो जाएगी। नरेंद्र मोदी कहते हैं नहीं, मैं तो बारह बजे रात को गब्बर सिंह टैक्स लागू करके ही दिखाऊंगा। कर दिया। और हुआ क्या? पैंतालीस साल से सबसे ज्यादा बेरोजगारी हिंदुस्तान में आज। क्या नौ परसेंट जीडीपी ग्रोथ रेट होती थी, आज चार परसेंट पे पहुंच गए हैं। और वो भी उन्होंने जीडीपी नापने का तरीका बदला, जीडीपी नापने का तरीका बदल दिया। तो अगर आप हमारे तरीके से, पुराने तरीके से जीडीपी नापो तो आज ढाई परसेंट जीडीपी ग्रोथ रेट है हिंदुस्तान का। भाई और बहनों, हिंदुस्तान के सब दुश्मन, मैं नाम नहीं लेना चाहता हूं, मगर हिंदुस्तान के सब दुश्मन चाहते हैं और चाहते थे कि हिंदुस्तान की शक्ति, हिंदुस्तान की अर्थव्यवस्था नष्ट की जाए। और वो काम दुश्मनों ने नहीं किया, वो काम हमारे प्रधानमंत्री ने किया।
ರಾಹುಲ್ ಗಾಂಧಿ ಅವರು ಎಂಟು ವರ್ಷಗಳಿಂದ ನಿರಂತರವಾಗಿ ಜಿ ಎಸ್ ಟಿ ವಿರುದ್ಧ ಮಾತಾಡ್ತಾ ಇರುವಂತಹ ಏಕೈಕ ರಾಷ್ಟ್ರೀಯ ನಾಯಕ. ಅಂದ್ರೆ ದೇಶದ ಆರ್ಥಿಕತೆಯ ಬಗ್ಗೆ ಅವರ ತಿಳುವಳಿಕೆ ಒಂದು ದಶಕಕ್ಕೂ ಹೆಚ್ಚು ಕಾಲ ಸರ್ಕಾರದಲ್ಲಿರುವಂತಹ ಜನರಿಗಿಂತನೂ ಉತ್ತಮವಾಗಿತ್ತು. ಇಲ್ಲದೆ ಹೋಗಿದ್ದಲ್ಲಿ ಮೋದಿ ಸರ್ಕಾರ ರಾಹುಲ್ ಗಾಂಧಿ ಅವರು ಹೇಳಿದ್ದನ್ನ ಈಗ ಮಾಡ್ಲೇಬೇಕಾಗಿ ಬರ್ತಾ ಇರಲಿಲ್ಲ. ನೋಟ್ ರದ್ದತಿ ಮತ್ತೆ ತಪ್ಪು ಜಿ ಎಸ್ ಟಿ ಕಾನೂನುಗಳಲ್ಲ, ಇವು ಆಯುಧಗಳು. ಬಡವರು ಮತ್ತೆ ಸಣ್ಣ ವ್ಯಾಪಾರಸ್ಥರು, ಸಣ್ಣ ಮತ್ತೆ ಮಧ್ಯಮ ವ್ಯಾಪಾರಸ್ಥರನ್ನ ಘಾಸಿಗೊಳಿಸುವಂತಹ ಆಯುಧಗಳು. ಅವರ ಉದ್ದೇಶ ಭಾರತದ ಕೋಟ್ಯಾಧಿಪತಿಗಳಿಗೆ ಲಾಭ ಮಾಡಿಕೊಡೋದು. ಸಣ್ಣ ಅಂಗಡಿಯವರು ಮತ್ತೆ ಸಣ್ಣ ಮತ್ತೆ ಮಧ್ಯಮ ವ್ಯಾಪಾರಸ್ಥರಿಂದ ಕಸಿದುಕೊಂಡು ಭಾರತದ ದೊಡ್ಡ ಕೈಗಾರಿಕೋದ್ಯಮಗಳಿಗೆ ಅದನ್ನ ನೀಡೋದು ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು.
नोटबंदी और गलत जीएसटी ये कानून नहीं है, ये हथियार हैं। ये गरीबों को चोट पहुंचाने के, छोटे बिजनेस वालों को, स्मॉल और मीडियम वाले बिजनेस वालों को चोट पहुंचाने के हथियार हैं। और इनका लक्ष्य हिंदुस्तान के अरबपतियों का फायदा करवाना और जो आपका है, छोटे दुकानदारों का है, स्मॉल और मीडियम बिजनेस वालों का है, वो उनसे छीनकर हिंदुस्तान के सबसे बड़े उद्योगपतियों को दिलवाने का है।
GST ಜುಲೈ ಒಂದು ಎರಡ್ ಸಾವಿರದ ಹದಿನೇಳರಂದು ಜಾರಿಗೆ ಬಂತು. ಅದಕ್ಕೂ ಮೊದಲು ಜಿಎಸ್‌ಟಿ ಕೌನ್ಸಿಲ್ ಸಭೆ ಆರಂಭ ಆಯಿತು ಮತ್ತೆ ಇಲ್ಲಿಯವರೆಗೆ ಐವತ್ತೈದು ಸಭೆಗಳು ನಡೆದಿವೆ. ಈ ಸಭೆಗಳಲ್ಲಿ ಎರಡು ಮುಖ್ಯ ಸ್ಲ್ಯಾಬ್ಗಳನ್ನ ಮಾತ್ರ ಇಡುವಂತ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ಳಿಲ್ಲ? ಜನರ ಜೇಬ್ನಲ್ಲಿ ಈಗ ಹಣ ಉಳ್ಕೊಂಡಿಲ್ಲ ಅನ್ನೋದು ಐವತ್ತಾರನೇ ಸಭೆಯಲ್ಲಿ ಮೋದಿ ಸರ್ಕಾರಕ್ಕೆ ಮನವರಿಕೆ ಆಯ್ತಾ? ಮಾರುಕಟ್ಟೆ ಬಿದ್ದಾಗ್ಲೂ ಜನರು ಖರೀದಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳುವಾಗ್ಲೂ ಸರ್ಕಾರ ಯಾವತ್ತಿಗೂ ಈ ಜಿ ಎಸ್ ಟಿಯನ್ನು ಮುಖ್ಯ ಕಾರಣ ಅಂತ ಭಾವಿಸ್ಲಿಲ್ಲ. ಆದ್ರೆ ಈಗ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ನಿರ್ಧಾರಕ್ಕೆ ಒಂದೂವರೆ ವರ್ಷಗಳಿಂದ ಸಿದ್ಧತೆಗಳು ನಡೀತಾ ಇವೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಮೆರಿಕ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದ ಒಂದು ವಾರದ ಒಳಗೆ ಈ ಒಂದು ಘೋಷಣೆ ಯಾಕೆ ಮಾಡ್ಲಾಯ್ತು ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ ಇಲ್ಲಿ. ಆದ್ರೆ ಇಲ್ಲಿಯವರೆಗೂ ಜೇಬ್ನಲ್ಲಿರೋದನ್ನೆಲ್ಲ ಇವರ ಜಿ ಎಸ್ ಟಿಗಾಗಿ ಬರಿದು ಮಾಡ್ಕೊಂಡವ್ರ ಪಾಲಿಗೆ ಈ ಪರಿಹಾರದಿಂದ ಎಷ್ಟು ಪ್ರಯೋಜನ ಸಿಗಬಹುದು? ತಕ್ಷಣ ಏನೂ ಸಾಧ್ಯ ಆಗೋದಿಲ್ಲ. ಇದು ಉಳಿತಾಯವನ್ನ ಒಂದು ದಿನದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ಹಲವು ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಅವರ ಹಲವು ವರ್ಷಗಳ ಉಳಿತಾಯವನ್ನ ಸರ್ಕಾರ ಈಗಾಗಲೇ ಹಾಳು ಮಾಡಿಬಿಟ್ಟಿದೆ. ಅಂಥ ಸರ್ಕಾರ ಈಗ ಪರಿಹಾರವನ್ನ ನೀಡ್ತಾ ಇರೋದಾಗಿ ಹೇಳ್ತಾ ಇದೆ. ಈ ದೀಪಾವಳಿಗೆ ಎರಡು ಸ್ಲ್ಯಾಬ್ಗಳ ಜಿ ಎಸ್ ಟಿ ಉಡುಗೊರೆಯಾಗಿದ್ರೆ, ಹಾಗಾದ್ರೆ ಈ ಕಳೆದ ಎಂಟು ವರ್ಷಗಳ ದೀಪಾವಳಿಯಲ್ಲಿ ಏನಾಯ್ತು? ಹಲವಾರು ಲಕ್ಷ ಕೋಟಿ ಜಿ ಎಸ್ ಟಿ ಸಂಗ್ರಹಿಸಲಾಗಿದೆ. ಇನ್ನು ಈ ಎಂಟು ವರ್ಷಗಳಲ್ಲಿ ಸಾರ್ವಜನಿಕರ ಜೇಬುಗಳನ್ನ ಖಾಲಿ ಮಾಡಲಾಯಿತು. ಈಗ ಈ ಎರಡು ಸ್ಲ್ಯಾಬ್ಗಳ ಜಿ ಎಸ್ ಟಿಯನ್ನು ಮಾಡೋ ಮೂಲಕ ಅದನ್ನ ಒಂದೇ ಬಾರಿಗೆ ಸರಿದೂಗಿಸೋದಕ್ಕೆ ಸಾಧ್ಯ ಅಂತೂ ಇಲ್ಲ. ಪೆನ್ಸಿಲ್ಗಳು ಮತ್ತೆ ನೋಟ್ಬುಕ್ಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಲಾಗುತ್ತೆ ಅಂತ ಯಾರೂ ಕೂಡ ಕಾಳಜಿ ವಹಿಸಲಿಲ್ಲ. ಇದು ಬಡ ಪೋಷಕರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಎಂಟು ವರ್ಷಗಳ ಕಾಲ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಿದ ನಂತರ ಸರ್ಕಾರ ಈಗ ಪರಿಹಾರ ನೀಡಿದೆ ಅಂತ ಹೇಳ್ಬಹುದಾ? ಜಿ ಎಸ್ ಟಿಯನ್ನು ಪ್ರತ್ಯೇಕವಾಗಿ ವಿಧಿಸಲಾಯಿತು, ವಿದ್ಯಾರ್ಥಿಗಳಿಗೆ ಫಾರ್ಮ್ಗಳಲ್ಲಿ ಭರ್ತಿ ಮಾಡೋದು ದುಬಾರಿ ಆಯಿತು. ಈ ರೀತಿಯಾಗಿ ಜನರ ಜೇಬ್ನಿಂದ ಹಣವನ್ನ ಹೇಗ್ ಬೇಕು ಅಂದ್ರೆ ಹಾಗೆ ತೆಗಿಲಾಯ್ತು. ಜಿ ಎಸ್ ಟಿ ಕೌನ್ಸಿಲ್ನ ಅರವತ್ತಾರನೇ ಸಭೆ ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಮತ್ತೆ ಇಪ್ಪತ್ತೆಂಟು ಪರ್ಸೆಂಟ್ ಪ್ರತ್ಯೇಕ ಸ್ಲ್ಯಾಬ್ಗಳನ್ನು ತೆಗೆದುಹಾಕುವ ಮೂಲಕ ಐದು ಪರ್ಸೆಂಟ್ ಮತ್ತೆ ಹದಿನೆಂಟು ಪರ್ಸೆಂಟ್ ಎರಡು ಮುಖ್ಯ ಸ್ಲ್ಯಾಬ್ಗಳನ್ನು ಘೋಷಿಸಿದೆ. ಅವುಗಳಲ್ಲದೆ ಸಣ್ಣ ಸರಕುಗಳು ಅಥವಾ ಐಷಾರಾಮಿ ವಸ್ತುಗಳಿಗೆ ನಲವತ್ತು ಪರ್ಸೆಂಟ್ ಮತ್ತೊಂದು ಸ್ಲ್ಯಾಬ್ ಇದೆ. ಜಿ ಎಸ್ ಟಿ ದರಗಳು ಕಡಿಮೆ ಆಗಿವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ವಸ್ತುನು ಒಂದು ರೀತಿಯಲ್ಲಿ ಅಗ್ಗ ಆಗಲಿದೆ. ಮತ್ತೆ ಇದು ಪ್ರತಿಯೊಂದು ವರ್ಗಕ್ಕೂ ಕೂಡ ಒಳ್ಳೆಯ ಸುದ್ದಿಯಾಗಿದೆ. ಈಗ ಮಡಿಲ ಮೀಡಿಯಾಗಳು ಈ ನಿರ್ಧಾರದ ಬಗ್ಗೆ ದೊಡ್ಡದಾಗಿ ಹೇಳ್ಕೊಳ್ಬಹುದು. ಆದ್ರೆ ವಿಮಾ ಪ್ರೀಮಿಯಂ ಮೇಲಿನ ಜಿ ಎಸ್ ಟಿಯಿಂದಾಗಿ ಜನರು ವಿಮೆ ಪಡೆಯೋದನ್ನೇ ನಿಲ್ಲಿಸಿದಾಗ ಇದೇ ಮಡಿಲ ಮೀಡಿಯಾಗಳು ಚರ್ಚೆ ಮಾಡಿದ್ವಾ? ಆಗಸ್ಟ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರವನ್ನ ಬರೀತಾರೆ.
ಜೀವ ವಿಮೆ ಮತ್ತೆ ಆರೋಗ್ಯ ವಿಮೆ ಮೇಲಿನ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಅನ್ಯಾಯ ಅಂತ ಹೇಳಿದ್ರು. ಅದನ್ನ ತೆಗೆದು ಹಾಕದೇ ಇದ್ರೆ ನಾವು ಬೀದಿಗಿಳಿತೀವಿ ಅಂತ ಹೇಳಿದ್ರು. ಮೋದಿ ಸರ್ಕಾರದ ಸಚಿವ ನಿತಿನ್ ಗಡ್ಕರಿ ಕೂಡ ಆರೋಗ್ಯ ಮತ್ತೆ ಜೀವ ವಿಮೆಯ ಮೇಲಿನ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನ ತೆಗೆದು ಹಾಕಬೇಕು ಅಂತ ಹಣಕಾಸು ಸಚಿವರಿಗೆ ಪತ್ರ ಬರೆದ್ರು. ಈಗ ಆರೋಗ್ಯ ಮತ್ತೆ ಜೀವ ವಿಮೆಯಿಂದ ಜಿ ಎಸ್ ಟಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲಾಗಿದೆ. ಜಿ ಎಸ್ ಟಿ ಈಗ ಕೇವಲ ಎರಡು ಸ್ಲ್ಯಾಬ್ಗಳನ್ನು ಹೊಂದಿರುತ್ತೆ, ಐದು ಪರ್ಸೆಂಟ್ ಮತ್ತೆ ಹದಿನೆಂಟು ಪರ್ಸೆಂಟ್ ಹಾಗೆ ಮೂರನೇ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವಂತ ಆಹಾರ ಪದಾರ್ಥಗಳು ಸೇರಿವೆ. ದೈನಂದಿನ ವೆಚ್ಚಗಳು ಈಗ ಅಗ್ಗವಾಗತ್ವೆ. ಸರ್ಕಾರದ ಪೋಸ್ಟರ್ನಲ್ಲಿ ಕನಸಿನ ಸವಾರಿ ಇನ್ನು ಮುಂದೆ ಜೇಬಿಗೆ ಭಾರ ಆಗೋದಿಲ್ಲ ಅಂತ ಹೇಳಲಾಗಿದೆ. ಈ ಪೋಸ್ಟರ್ನಲ್ಲಿ ಆರೋಗ್ಯ ವಿಮಾ ಪ್ರೀಮಿಯಂ ಮೇಲೆ ಜಿ ಎಸ್ ಟಿ ವಿಧಿಸಲಾಗೋದಿಲ್ಲ ಅಂತ ಹೇಳಲಾಗಿದೆ. ಭಯಾನಕ ಹಣದುಬ್ಬರ ಮತ್ತೆ ಜಿ ಎಸ್ ಟಿಯಿಂದಾಗಿ ಹಣದುಬ್ಬರ ಉಂಟಾಗಿದೆ ಈಗಾಗಲೇ. ಈಗ ಅದನ್ನ ಕಡಿಮೆ ಮಾಡಲಾಗಿದೆ ಅಂತ ಇತರ ಪೋಸ್ಟರ್ಗಳಲ್ಲಿ ಸರ್ಕಾರನೇ ಒಪ್ಕೊಳ್ತಾ ಇದೆ. ಈ ನಿರ್ಧಾರ ಘೋಷಣೆಯ ನಂತರ ನಾವು ತುಂಬಾ ಜಿ ಎಸ್ ಟಿಯನ್ನ ಪಾವತಿಸ್ತಾ ಇದ್ವಿ ಅಂತ ನಮಗ್ ತಿಳಿದಿರ್ಲಿಲ್ಲ ಅಂತ ಜನರು ಬರೆಯೋದಿಕ್ ಪ್ರಾರಂಭ ಮಾಡಿದ್ದಾರೆ. ಈಗ ಈ ಪಟ್ಟಿಯನ್ನ ಪ್ರಕಟಿಸಲಾಗ್ತಾ ಇದೆ ಮತ್ತೆ ಹಣಕಾಸು ಸಚಿವಾಲಯ ಪ್ರತಿಯೊಂದು ವಸ್ತುವಿನ ಬಗ್ಗೆ ಟ್ವೀಟ್ ಮಾಡ್ತಾ ಇದೆ. ಜನರು ಎಷ್ಟು ಜಿ ಎಸ್ ಟಿಯನ್ನ ಪಾವತಿಸ್ತಾ ಇದ್ವಿ ಅಂತ ಈಗ ಅರ್ಥಕೊಳ್ತಾ ಇದ್ದಾರೆ. ಅಂದ್ರೆ ಬಹುಶಃ ಈಗ ಇಷ್ಟು ಕಾಲ ತಾನು ಅನುಭವಿಸಿದಂತಹ ಕಷ್ಟಕ್ಕೆ, ತಮ್ಮ ಬಡತನಕ್ಕೆ, ತಮ್ಮನ್ನ ಕಾಡದಂತ ಈ ಹಣದುಬ್ಬರಕ್ಕೆ ಜಿ ಎಸ್ ಟಿ ಕಾರಣ ಆಗಿತ್ತು ಅಂತ ನೋಡೋದಕ್ಕೆ ಜನರಿಗೆ ಸಾಧ್ಯ ಆಗತ್ತೆ. ಪ್ರತಿಯೊಂದರ ಖರೀದಿಯಲ್ಲೂ ಅವರ ಜೇಬಿನಿಂದ ಎಷ್ಟು ಹಣ ಹೋಗಿದೆ. ಈ ಎಂಟು ವರ್ಷಗಳಿಂದ ನಿರಂತರ ತೆರಿಗೆಗಳು ಮತ್ತೆ ಹೆಚ್ಚಿನ ಜಿ ಎಸ್ ಟಿ ದರಗಳು ಜನರನ್ನ ಬಡವರನ್ನಾಗಿ ಮಾಡಿವೆ. ಸೋಪಿನ ಮೇಲೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿನ ವಿಧಿಸಲಾಗ್ತಾ ಇತ್ತು. Hair oil, shampoo, toothpaste, tooth brush, shaving cream, soap ಮೇಲೆ ಈ ರೀತಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಈಗ ಅದನ್ನ ಐದು ಪರ್ಸೆಂಟ್ ಇಳಿಸಲಾಗಿದೆ. ಬಿಜೆಪಿ ಸಂಸದ ಸಂಬಿತ್ ಪಾತ್ರ ಸರ್ಕಾರದ ನಿರ್ಧಾರವನ್ನು ಶ್ಲಾಘಿಸೋದಕ್ಕೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದಾಗ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಜನರಿಗೆ ಏನ್ ಮಾಡಿದೆ ಅಂತ ಹೇಳೋದಕ್ಕೆ ಮರೆತರು. ಮಕ್ಕಳ ಹಾಲಿನ ಬಾಟ್ಲಿಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ನ್ಯಾಪ್ಕಿನ್ ಮತ್ತೆ ಡೈಪರ್ಗಳ ಮೇಲಿನ ಹನ್ನೆರಡು ಪರ್ಸೆಂಟ್ ಅನ್ನ ಈಗ ಐದು ಪರ್ಸೆಂಟ್ ಇಳಿಸಲಾಗಿದೆ. ಆದ್ರೆ ಇಷ್ಟು ವರ್ಷಗಳಿಂದ ಹನ್ನೆರಡು ಪರ್ಸೆಂಟ್ ಜನರ ಜೇಬಿನ ಮೇಲೆ ಎಷ್ಟು ಪರಿಣಾಮ ಬೀರಿರಬಹುದು? ಶಾರ್ಪ್ನರ್ಗಳು, ಕ್ರಯಾನ್ಗಳು, ನಕ್ಷೆಗಳು, ಚಾರ್ಟ್ಗಳು, ಗ್ಲೋಬ್ಗಳು, ನೋಟ್ಬುಕ್ಗಳು, ಪೆನ್ಸಿಲ್ಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಮಕ್ಕಳು ಪ್ರತಿದಿನ ಬಳಸುವಂಥ ವಸ್ತುಗಳ ಮೇಲೆ ಇಷ್ಟೊಂದು ಹಣ ಸಂಗ್ರಹಿಸಲಾಗ್ತಾ ಇತ್ತು. ಭಾರತದ ನಕ್ಷೆಯನ್ನ ಖರೀದಿ ಮಾಡುವಾಗ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಭಾರತದ ನಕ್ಷೆಯಲ್ಲಿ ಇಷ್ಟೊಂದು ರಾಜಕೀಯ ನಡೆದ ಸಮಯದಲ್ಲಿ ಭಾರತದ ನಕ್ಷೆಯ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಲಾಗಿತ್ತು ಅಂತ ಯಾವುದೇ ದೇಶಭಕ್ತನಿಗೆ ಪಾಪ ಗೊತ್ತಿರಲಿಲ್ಲ. ಮಕ್ಕಳ ಆಟಿಕೆಗಳು, ಇಸ್ಪೀಟ್ ಎಲೆಗಳು, ಚೆಸ್ಸು, ಕ್ಯಾರಂ ಬೋರ್ಡ್ಗಳು, ಲೂಡೋ ಆಟಕ್ಕೆ ಸಂಬಂಧಪಟ್ಟಂತಹ ಸರಕುಗಳ ಮೇಲೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಈಗ ಸರ್ಕಾರ ಮೋಜು ಅಗ್ಗವಾಗಿದೆ ಅಂತ ಹೇಳ್ತಾ ಇದೆ. ಅವತ್ತು ಗಿಗ್ ಕೆಲಸಗಾರರ ಬಗ್ಗೆ ಯಾರೂ ಕೂಡ ಮಾತಾಡಲಿಲ್ಲ. ರಾಹುಲ್ ಗಾಂಧಿ ಅವರು ಗಿಗ್ ಕೆಲಸಗಾರರ ಸಮಸ್ಯೆಗಳನ್ನ ವಿಭಿನ್ನ ರೀತಿಯಲ್ಲಿ ತಿಳಿದುಕೊಂಡ್ರು. ಅವರು ವಿವಿಧ ನಗರಗಳಲ್ಲಿ ಅವರೊಂದಿಗೆ ಮಾತಾಡಿದ್ರು. ಆದ್ರೆ ಯಾವುದೇ ಮಾಧ್ಯಮಗಳು ಅದನ್ನ ತೋರಿಸ್ಲಿಲ್ಲ ಅಥವಾ ಅವ್ರ ಪ್ರಶ್ನೆಗಳನ್ನ ಚರ್ಚೆ ಮಾಡಲಿಲ್ಲ. ಗಿಗ್ ಕೆಲಸಗಾರನಿಗೆ ಬೈಕ್ ಎಷ್ಟು ಮುಖ್ಯ ಅಂತ ಹಣಕಾಸು ಸಚಿವರಿಗೆ ಆಗೆ ಗೊತ್ತಾಗ್ಲಿಲ್ಲ.
ಬೈಕ್ ಕೂಡ ದುಬಾರಿಯಾಗಿದ್ದಾಗ ಅವರು ಹಸಿವಿನಿಂದ ಸಾಯುವಂಥ ಸ್ಥಿತಿ ಇತ್ತು. ಈಗ ಬೈಕ್ಗಳ ಮೇಲಿನ ಜಿ ಎಸ್ ಟಿಯನ್ನು ಕಡಿಮೆ ಮಾಡಲಾಗಿದೆ. ದ್ವಿಚಕ್ರ ವಾಹನಗಳ ಮೇಲಿನ ಜಿ ಎಸ್ ಟಿಯನ್ನು ಇಪ್ಪತ್ತೆಂಟು ಪರ್ಸೆಂಟ್ರಿಂದ ಹದಿನೆಂಟು ಪರ್ಸೆಂಟ್ ಇಳಿಸಲಾಗಿದೆ ಅಂತ ಹಣಕಾಸು ಸಚಿವರು ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಈ ದ್ವಿಚಕ್ರ ವಾಹನಗಳು ಅಗ್ಗವಾಗಿದ್ರೆ ಹೆಚ್ಚಿನ ಉಳಿತಾಯ ಇರುತ್ತೆ ಅಂತ ಅದ್ರ ಮೇಲೆ ಬರೆಯಲಾಗಿದೆ. ಜಿ ಎಸ್ ಟಿಯಿಂದಾಗಿ ಗಿಗ್ ಕೆಲಸಗಾರರು ಉಳಿತಾಯ ಮಾಡ್ತಾ ಇಲ್ಲ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ಆಟೋ ಮತ್ತೆ ಟೆಂಪೋ ಮೇಲಿನ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಈಗ ಹದಿನೆಂಟು ಪರ್ಸೆಂಟ್ ಇಳಿಸಲಾಗಿದೆ. ಆದರೆ ಪ್ರಶ್ನೆ ಏನು ಅಂತ ಅಂದ್ರೆ, ಸರಳೀಕರಣ ಮಾಡಬೇಕಾದ್ರೆ ಅದನ್ನ ಸರಿಯಾಗಿ ಯಾಕೆ ಮಾಡ್ಲಾಗ್ತಾ ಇಲ್ಲ? ಜಿ ಎಸ್ ಟಿ ಕಡಿತಗೊಳಿಸಿದ ನಂತರ ಸರ್ಕಾರ ಮಾಡಿದಂಥ ಎಲ್ಲಾ ಪೋಸ್ಟರ್ಗಳು ನಿಮ್ಮನ್ನ ಗೇಲಿ ಮಾಡ್ತಾ ಇವೆ. ಸೈಕಲ್ ಮೇಲೆಯೂ ಕೂಡ ಶೇಕಡ ಹನ್ನೆರಡರಷ್ಟು ಜಿ ಎಸ್ ಟಿ ಇತ್ತು. ಈಗ ಪೋಸ್ಟರ್ನಲ್ಲಿ ಅದನ್ನ ಪರಿಸರ ಸ್ನೇಹಿ ಅಂತ ಹೇಳಲಾಗಿದೆ, ಅಗ್ಗವಾಗಿದೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಇಲ್ಲಿಯವರೆಗೆ ಇದು ಪರಿಸರ ಸ್ನೇಹಿ ಅಂತ ಸರ್ಕಾರಕ್ಕೆ ತಿಳಿದಿರ್ಲಿಲ್ವಾ? ಈಗ ಇದನ್ನ ದೀಪಾವಳಿ ಉಡುಗೊರೆ ಅಂತ ಹೇಳಲಾಗ್ತಾ ಇದೆ. ಈವರೆಗೆ ರಾಹುಲ್ ಗಾಂಧಿ ಅವರು ಒಬ್ಬರೇನೆ ಈ ಜಿ ಎಸ್ ಟಿ ಸಮಸ್ಯೆಗೆ ರಾಜಕೀಯ ರೂಪವನ್ನ ನೀಡಿದವರು. ಅವರು ನಿರಂತರವಾಗಿ ವಿರೋಧ ಮಾಡಿದ್ರು. ಹಲವು ಚುನಾವಣೆಗಳಲ್ಲಿ ಸೋತ ನಂತರ ಕೂಡ ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಲಿಲ್ಲ. ಆದ್ರೆ ಮೋದಿ ಸರ್ಕಾರ ಚುನಾವಣೆಯ ನಂತರ ಚುನಾವಣೆಗಳನ್ನ ಗೆಲ್ತಾನೆ ಇತ್ತು. ಸಾರ್ವಜನಿಕರಿಂದ ಬರ್ತಾ ಇದ್ದಂಥ ಈ ಧ್ವನಿಗಳನ್ನ ಅದು ನಿರ್ಲಕ್ಷ್ಯ ಮಾಡ್ತು. ಆದಾಯದ ಮೇಲೆ ತೆರಿಗೆ, ನೀವು ಖರೀದಿ ಮಾಡುವಂಥ ಯಾವುದೇ ಒಂದು ವಸ್ತುವಿನ ಮೇಲೆ ತೆರಿಗೆ, ಈ ರೀತಿ ಜಿ ಎಸ್ ಟಿ ಆದಾಯ ತೆರಿಗೆ ಅರ್ಧದಷ್ಟು ತೆರಿಗೆಯನ್ನು ವಿಧಿಸ್ತಾ ಇತ್ತು. ಸೆಪ್ಟೆಂಬರ್ ಮೂರರ ರಾತ್ರಿ ಮೋದಿ ಸರ್ಕಾರ ದೀರ್ಘಕಾಲದವರೆಗೆ ಸಾರ್ವಜನಿಕರ ಮೇಲೆ ಹಣದುಬ್ಬರ ಹೇರಿರೋದನ್ನ ಒಪ್ಕೊಂಡಿತ್ತು. ಈಗ ಅದು ಪರಿಹಾರವನ್ನ ನೀಡ್ತಾ ಇದೆಯಂತೆ. ಈ ದೇಶದ ಜನರ ಭಾಗ್ಯ ನೋಡಿ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಇಷ್ಟು ವರ್ಷ ಮೋದಿ ಸರ್ಕಾರ ಯಾಕೆ ಜಿ ಎಸ್ ಟಿಯನ್ನು ಕಡಿಮೆ ಮಾಡಲಿಲ್ಲ? ಈಗ ಯಾಕೆ ದಿಢೀರ್ ಅಂತ ಕಡಿಮೆ ಮಾಡಿದೆ? ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.